Hi guys, welcome back to Life After Degree YouTube channel. ಇವತ್ತು ಬಜರಂಗ್ ದಳ ಗಣಪತಿ ವಿಸರ್ಜನೆ ಇತ್ತು ತುಮಕೂರಲ್ಲಿ. ಸೊ ನಾವೆಲ್ಲ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡು ಹೊರಟ್ವಿ. ಆ್ಯಸ್ ಯೂಶುವಲ್ ಗ್ಯಾಂಗಲ್ಲಿ ಎಲ್ಲ ಹೋಗಬೇಕಾದ್ರೆ ಯಾರೊಬ್ಬರು ಲೇಟ್ ಮಾಡೇ ಮಾಡ್ತಾರೆ. ಏ, ನನ್ನಿಂದಲ್ಲಪ್ಪ ಲೇಟ್ ಆಗಿದ್ದು, ನಮ್ಮ ಪೂಜಾ ಅವರಿಂದ. ಸೊ ನಮ್ಮ ಚಂದನ ಅವರು ಇನ್ನೂ ಲೇಟ್ ಆಗಬಾರ್ದು ಅಂತ ಚಿಕ್ಕ ಮಗುವಿಂದ ಅಮ್ಮ ಹೆಂಗೆ ಹೋಗಿ ಊಟ ಮಾಡಿಸ್ತಾರೋ ಹಂಗೆ ಅವರು ಪೂಜಾಕ್ಕೆ ಊಟ ಮಾಡಿಸ್ತಿದ್ರು.
ಬರೀ ರೋಸ್ಟ್ ಮಾಡೋದೇ, ನಾನು ಸಿಕ್ಬಿಟ್ಟಿದ್ದೀನಿ ಒಬ್ಳು ಅಂತ ಅನ್ಬಿಟ್ಟಲ್ಲಿ.
ನೀನೊಂದ್ಸಲ ವಿಡಿಯೋ ಮಾಡ್ಬಿಟ್ಟು ಅವಳನ್ನ ರೋಸ್ಟ್ ಮಾಡು.
ಬರೀ ಇಂಥದೆಯಾ?
ಮುದ್ದೆ ತಿಂತಾ ಇರೋದು ಅಲ್ಲ, ತಿನ್ನಿಸ್ತಾ ಇರೋದು.
ಓದ್ಲೆದ್ದಿ.
ಹ್ಞೂ, ಹಂಗೆ ಬಾಯ್ಗೆ ಹಾಕೊಳ್ರಿ.
ಹೊಟ್ಟೆ ತುಂಬ ಅನ್ನ ಸಾರು ತಿಂದಿದ್ದೀನಿ.
ಅಲ್ಲಿ ಊಟ ಕೊಟ್ಟಿರೋದು ಏನು ಮಾಡ್ತೀರಾ?
ಅಲ್ಲಿ ಊಟ ನಮ್ಮ ಅಂಕಲ್ದೆ, ಬಂದು ಹಾಕ್ಸ್ತೀನಿ, ಏನ್ ಬೇಕು?
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನಾನಿವತ್ತು ಉಪವಾಸ ಮಾಡ್ತಾ ಇದ್ದೀನಿ.
ಅದಕ್ಕೆ ನಾನು ತಿಂತೀನಿ ಅವಳದು ಸೇರಿ.
ನಮ್ಮ ವಾಟ್ಸಪ್ ಗ್ರೂಪಲ್ಲಿ ನಾವು 1 ಗಂಟೆಗೆ ಹೋಗೋಣ ಅಂತ ಡಿಸ್ಕಸ್ ಮಾಡಿದ್ವಿ. ಆದರೆ ನಾವು ತುಂಬ ಬೇಗ ರೆಡಿ ಆಗಿದ್ರಿಂದ 3 ಗಂಟೆಗೆ ಹೊರಟ್ವಿ. ಅಷ್ಟು ಗಾಡಿ ತಗೊಂಡು ಗಾಡಿ ಎಲ್ಲ ಕಣ ಅಂತ ಯೋಚನೆ ಮಾಡಿಕೊಂಡು ನಾವು ಹೋಗೋಷ್ಟೊತ್ತಿಗೆ ಗಣಪತಿಯ ಪ್ರೊಸೆಷನ್ ಆಗಲೇ ಚರ್ಚ್ ಸರ್ಕಲ್ ಹತ್ರ ಬಂದಿತ್ತು. ಪ್ರೊಸೆಷನ್ ನೋಡಿ ನನಗೆ ತುಂಬಾ ಗಾಬರಿ ಆಯಿತು, ಯಾಕೆಂದರೆ ಅಲ್ಲಿ ಅಷ್ಟು ಜನ ಇದ್ದರು. ಮೇ ಬಿ ತುಮಕೂರಲ್ಲಿರೋ ಜನಗಳೆಲ್ಲ ಅಲ್ಲೇ ಇದ್ರು ಅನ್ಸುತ್ತೆ. ಗಣೇಶನ ಇಡಬೇಕಾದ್ರೆ ಒಂಥರ ಸಂಭ್ರಮ ಆದರೆ ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ ಇನ್ನೊಂಥರ ಸಂಭ್ರಮ ಇರುತ್ತೆ. ಪ್ರೊಸೆಷನ್ ಸ್ಟಾರ್ಟಿಂಗಲ್ಲಿ ಒಂದು DJ ಇತ್ತು. ಆಮೇಲೆ ನೆಕ್ಸ್ಟ್ ಟ್ಯಾಬ್ಲೋಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ DJ music ಕೇಳ್ತಿದ್ರೆ ಎಲ್ರಿಗೂ ಡ್ಯಾನ್ಸ್ ಮಾಡ್ಬೇಕಂತ ಅನ್ಸುತ್ತೆ. ಆದರೆ ನಾನು ಆ ಸಾಹಸ ಮಾಡಕ್ ಹೋಗಲ್ಲ. ಹೀಗೆ ಗಣಪತಿನ ನೋಡೋಕೆ ಅಂತ ನಿಂತ್ಕೊಂಡಿದ್ದಾಗ ನನ್ನ ಫ್ರೆಂಡ್ಸ್ ಫೋನ್ ಮಾಡಿ ಒಂದು ಆಘಾತಕಾರಿ ಸುದ್ದಿ ಹೇಳಿದ್ರು. ಅದೇನಂತ ಅಂದರೆ, ನಾನು ಲಾಸ್ಟ್ ಮಂತ್ ಬರ್ದಿರೋ 6 ಸೆಮ್ ಎಕ್ಸಾಮ್ದು ರಿಸಲ್ಟ್ ಬಂದ್ಬಿಟ್ಟಿತ್ತು.
ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು.
ರಿಸಲ್ಟ್ ಬಂದ್ಬಿಟ್ಟಿರುತ್ತೆ, ಆದರೆ ಅಲ್ಲಿ ಸರ್ವರ್ ಪ್ರಾಬ್ಲಮಿಂದ ಓಪನ್ ಆಗ್ತಿರಲ್ಲ. ಆ ಕಷ್ಟ ಮಾತ್ರ ನಿಜವಾಗ್ಲೂ ಯಾರಿಗೂ ಬೇಡ. ನಾನು ಹಂಗು ಹಿಂಗು ಮಾಡಿ ರಿಸಲ್ಟ್ ನೋಡಿದೆ. ಭಯ ಆಗಬೇಡಿ ಗಾಯ್ಸ್, ನಾನು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದೀನಿ. ರಿಸಲ್ಟ್ ಬಂದಿರೋ ವಿಷಯ ಕೇಳಿ ಇವಳು ದೇವ್ರಿಗೆಲ್ಲ ಬೇಡ್ಕೊಂಡು UUCMS ಪೋರ್ಟಲ್ಗೆ ಲಾಗಿನ್ ಆಗ್ತಿದ್ಲು. ಆದರೆ ಅದು ಲಾಗಿನ್ ತಗೊತಾ ಇರಲಿಲ್ಲ. ನೋಡಿ ಅವಳ ಸ್ಥಿತಿ ಹೆಂಗಾಗಿದೆ ಅಂತ ಅಂದರೆ, ಇನ್ನೊಂಚೂರು ಬಿಟ್ಬಿಟ್ಟಿದ್ದಿದ್ರೆ ರೇಷ್ಮಾ ಆಂಟಿ ಥರ ಡಿಪ್ಲೊಮೇಷನ್ಗೆ ಹೋಗ್ಬಿಟ್ಟಿರೋಳು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಇಲ್ಲೊಂದು ಟ್ವಿಸ್ಟ್ ಕತೆ ಇದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತು.
ನಾನು ಹೇಳಿದ್ದು ನನ್ನ ರಿಸಲ್ಟ್ ಬಂದಿದೆ ಅಂತ, ನೀವೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ನನಗೆ ಮೊದಲೇ ಗೊತ್ತಿತ್ತು ಬರೀ BCom ಅವ್ರದ್ದು ಮಾತ್ರ ರಿಸಲ್ಟ್ ಬಂದಿರೋದು ಅಂತ. ನೀವುಗಳೆಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತೀರಾ ಅಂತ ನೋಡೋಕ್ಕೆ ಅಂತ ಸುಮ್ಮನೆ ಇದ್ದೆ.
ನನಗಿದ್ರ ಒಂಥರ ಸಂತೋಷ.
ಸಾಕು ಬಿಡಿ, ಜಾಸ್ತಿ ಬೈಬೇಡಿ ನನಗೆ. ನೀವು ಇದಕ್ಕಿಂತ ಕ್ರಿಂಜಾಗಿ ನನಗೆ ಪ್ರ್ಯಾಂಕ್ ಮಾಡಿದ್ದೀರಾ. ದೇವ್ರೆ, ನಾನು ನಿನ್ನ ಹತ್ರ ಕೇಳೋದು ಒಂದೇ ಒಂದು ವಾರ, ನನ್ನ ಫ್ರೆಂಡ್ಸಿಗೆಲ್ಲ ದಯವಿಟ್ಟು ಸ್ವಲ್ಪ ಬುದ್ಧಿ ಕೊಟ್ಟು ಕಾಪಾಡಪ್ಪ. ನೆಕ್ಸ್ಟ್ ನಾವು ಅಲ್ಲಿ ನಿಂತ್ಕೊಂಡಿದ್ದ ಕಡೆನೇ ನಿಂತ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಮುಂದೆ ಬಂದ್ವಿ. ಕರೆಕ್ಟಾಗಿ ಗಣಪತಿ ಆಗ ತುಮಕೂರು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇತ್ತು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸ್ವಲ್ಪ ಮುಂದೆ ಬಂದು ನೋಡಿದಾಗ ಚಿಕ್ಕ ಮಕ್ಕಳು ಅಲ್ಲಿ ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ರು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಟೌನ್ ಹಾಲ್ ಸರ್ಕಲಿಂದ MG road ಎಂಟ್ರೆನ್ಸಿಗೆ ಬರೋಕ್ಕೆ ನಮಗೆ 2 ಅವರ್ ಆಯಿತು. ಆದರೂ ಅಲ್ಲಿದ್ದವ್ರ ಜೋಶ್ 1% ಕಮ್ಮಿ ಆಗಿರಲಿಲ್ಲ. ಬೆಳಗ್ಗೆ ಸ್ಟಾರ್ಟ್ ಮಾಡಿದವರು ಡ್ಯಾನ್ಸ್ನ ಸಂಜೆ ಆದರೂ ಇನ್ನೂ ಮುಗಿಸಿರ್ಲಿಲ್ಲ. ಅದೇ ಜೋಶ್ನ, ಅದೇ ಎನರ್ಜಿನ ಫುಲ್ ಕ್ಯಾರಿ ಮಾಡಿದ್ರು. ಈ ಸೀನ್ಸ್ ಎಲ್ಲ ನಾವು ತುಮಕೂರವ್ರು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನ ತೋರಿಸ್ತಿದೆ ನೋಡಿ. ಅಷ್ಟರಲ್ಲಿ ನಾನು ಗಾಡಿನ ಬೇರೆ ಕಡೆ ಪಾರ್ಕ್ ಮಾಡಿ ಬರೋಣ ಅಂತ ಹೋಗಿದ್ದೆ. ಆ ಗ್ಯಾಪಲ್ಲಿ ಇವರಿಬ್ರು ನನ್ನನ್ನೇ ಬಿಟ್ಟು ಏನು ಮಾಡಿದ್ರು ಗೊತ್ತಾ? ನನ್ನನ್ನೇ ಬಿಟ್ಟು ಈ ಫ್ಲ್ಯಾಗ್ನ ಇಸ್ಕೊಂಡು ಹಾರಿಸ್ಕೊಂಡು ಸಿಟಿ ಮಾಡ್ಕೊಂಡು ಕೂತಿದ್ರು. ಇದೆಲ್ಲ ಆಗೋ ಅಷ್ಟರಲ್ಲಿ ನಮ್ಮಮ್ಮ ನನಗೆ ಕೊಟ್ಟಿದ್ದ ಟೈಮ್ ಅಂದರೆ 7 ಗಂಟೆ ಆಗಿತ್ತು. ತುಂಬ ಖುಷಿಯಲ್ಲಿದ್ದಿದ್ದು ನಾನು ಮನೆಗೆ ಹೋಗಿ ಬೈಸ್ಕೊಳ್ಳೋದು ಬೇಡ ಅಂತ ಅಲ್ಲಿಂದ ಗಣೇಶಂಗೆ ಬಾಯಿ ಹೇಳಿ ಎದ್ನೋ ಬಿದ್ನೋ ಅನ್ನಂಗೆ ಹೊರಟೆ. ನನ್ನ ಪ್ರಕಾರ ನಾವು ಯಾವಾಗಲೂ ನಮ್ಮ ಸಂಸ್ಕೃತಿನ, ಕಲ್ಚರ್ನ ಫಾಲೋ ಮಾಡ್ತಾನೆ ಇರಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನು ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತಂತೆ. ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ and please do like, share and subscribe Life After Degree YouTube channel.